ಚುನಾವಣಾ ಆಯೋಗದ ಬಗ್ಗೆ Rahul Gandhi ವಿಡಿಯೋ ಬಿಡುಗಡೆ ಮಾಡಿ ಬೃಹತ್ ಸಮಾವೇಶ ನಡೆಸಿದ್ರು. ಅವರ ಆಗಮನಕ್ಕೆ ಸಿಕ್ಕಾಪಟ್ಟೆ ಹೈಪ್ ಕೂಡ ಕ್ರಿಯೇಟ್ ಮಾಡಲಾಗಿತ್ತು. ಆದರೆ ಬಂದು ಆರೋಪ ಮಾಡಿ ಹೋದ ಲೋಕಸಭಾ ವಿರೋಧ ಪಕ್ಷದ ನಾಯಕ Rahul Gandhi ಯಾವುದೇ ಸೂಕ್ತ ಸಾಕ್ಷಿಗಳನ್ನಾಗ್ಲಿ ದಾಖಲೆಗಳನ್ನಾಗ್ಲಿ ಒದಗಿಸಿಲ್ಲ. ಈ ಹಿನ್ನೆಲೆ ಈ ವಿಚಾರ ಭಾರಿ ಚರ್ಚೆಗೆ ಕಾರಣವಾಗಿದೆ. ಅಲ್ಲದೆ Rahul Gandhi ವಿರುದ್ಧ ಕ್ರಮಕ್ಕೆ ರಾಜಕೀಯ ಪಕ್ಷಗಳು ಒತ್ತಾಯಿಸುತ್ತಿವೆ. ಈ ಹಿನ್ನೆಲೆ ಇಂದು ಕರ್ನಾಟಕ ಮುಖ್ಯ ಚುನಾವಣಾ ಅಧಿಕಾರಿ ಕಚೇರಿಗೆ ಜೆಡಿಎಸ್ ನಿಯೋಗ ಭೇಟಿ ನೀಡಿದ್ದು, ಸಾಂವಿಧಾನಿಕ ಸಂಸ್ಥೆಯ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದಾರೆ. ಹೀಗಾಗಿ Rahul Gandhi ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ಚುನಾವಣಾ ಮುಖ್ಯ ಅಧಿಕಾರಿಗಳ ಕಚೇರಿಗೆ ದೂರು ನೀಡಿದ್ದಾರೆ. ಮಾಜಿ ಶಾಸಕ ಎಚ್ ಎಂ ರಮೇಶ್ ಗೌಡ ನೇತೃತ್ವದ ನಿಯೋಗದಿಂದ ಭೇಟಿ ನೀಡಿ ದೂರು ನೀಡಲಾಗಿದೆ.
Rahul Gandhi ಅವರು ಮಾಡಿರ್ತಕ್ಕಂತಹ ಚುನಾವಣಾ ಆಯೋಗದ ಬಗ್ಗೆ ಮಾಡಿರ್ತಕ್ಕಂಥ ಆಪಾದನೆಗಳೇನಿದೆ, ಆ ಆಪಾದನೆಗಳನ್ನು ನಾವು ಅವರು ಬೀಡು ಬಿಸಾಗಿ ಮಾಡ ಮಾಡಿರ್ತಕ್ಕಂಥ ಆಪಾದನೆಗಳು ಅದಷ್ಟನ್ನು ಸಹ ಮೊನ್ನೆ ತಾನೇ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಪಕ್ಷದ ವತಿಯಿಂದ ಸಂಪೂರ್ಣವಾಗಿ ಖಂಡಿಸಿದ್ದೇವೆ. ಯಾಕೆಂತಂದರೆ ಶ್ರೀಯುತ ರಾಹುಲ್ ಗಾಂಧಿಯವರು ಮಾಡಿರ್ತಕ್ಕಂಥ ಆಪಾದನೆಗಳೇನಿದೆ ಜವಾಬ್ದಾರಿ ರಹಿತವಾಗಿ ಮಾಡಿರ್ತಕ್ಕಂಥ ಆಪಾದನೆಗಳು. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಅದಕ್ಕೆ ಸುದೀರ್ಘವಾದ ಒಂದು ಇತಿಹಾಸ ಇರತಕ್ಕಂಥ ಪಕ್ಷ. ಆ ಪಕ್ಷದ ನೇತೃ ರಾಷ್ಟ್ರೀಯ ನಾಯಕರಾಗಿ ಅವ್ರು ಮಾಡಿರ್ತಕ್ಕಂಥ ಆಪಾದನೆ ಬಹಳಷ್ಟು ಬೇಜವಾಬ್ದಾರಿತನದಿಂದ ಕೂಡಿರ್ತಕ್ಕಂಥದ್ದು. ಯಾಕೆ ಈ ವಿಷಯವನ್ನು ನಾವು ಹೇಳ್ತೀವಿ ಅಂತಂದರೆ, ಚುನಾವಣಾ ಆಯೋಗ ಏನು ಮಾಡುತ್ತೆ, ಚುನಾವಣೆಗಳನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ಮತ ಪರಿಷ್ಕರಣೆಯನ್ನು ನಾವು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವ್ಯಾವ ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗದಲ್ಲಿ ನೋಂದಣಿ ಆಗಿರುತ್ತೋ ಅಷ್ಟು ಪಕ್ಷದ ಎಲ್ಲ ಏನು ರೆಪ್ರೆಸೆಂಟೇಟಿವ್ಸ್ ಏನಿರ್ತಾರೆ, ಪ್ರತಿನಿಧಿಗಳೇನಿರ್ತಾರೆ, ಅವರನ್ನು ಆಹ್ವಾನಿಸಿ ಚುನಾವಣೆ ಹೇಗೆ ನಡೆಯುತ್ತೆ, ಮತ ಪರಿಷ್ಕರಣೆ ಹೇಗೆ ನಡೆಯುತ್ತೆ, ಅದರಲ್ಲಿ ರಾಜಕೀಯ ವ್ಯಕ್ತಿಗಳ ಪಕ್ಷಗಳ ಪಾತ್ರ ಏನು ಅಂತಕ್ಕಂಥದ್ದನ್ನು ಬಹಳಷ್ಟು ಚೆನ್ನಾಗಿ ವಿವರಿಸಿರ್ತಾರೆ.